ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ಧ್ಯಾನ ಆರು ಉಸಿರಾಟಗಳು. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಧ್ಯಾನ ಇಪ್ಪತ್ತ ಮೂರನೆಯ ದಿನ, ಬೆಳಗಿನ ಮೂರು ಮೂವತ್ತರಿಂದ ಐದು ಮೂವತ್ತು. ಸಿದ್ಧತೆ ಆರಂಭ. ಹನ್ನೆರಡು ಉಸಿರಾಟಗಳು.
ಪ್ರಯತ್ನದ ಹೆಚ್ಚು ಕುಂದಿನಂತೆ ಇಂದಾಗಲಿ ಮುಂದಾಗಲಿ ಫಲ ಪದವನು ಈಯದೆ ಮಾಡದು. ಅನೇಕರು ಪ್ರಶ್ನೆ ಕೇಳ್ತಾರೆ, ಸ್ವಾಮೀಜಿಯವರೇ ಧ್ಯಾನ ಮಾಡಿಬಿಟ್ರೆ ಬೆಳಗ್ಗೆ ಮೂರುವರೆಗೆ ಎದ್ದು ನಾವು ಭಾವನೆ ಮಾಡಿದ್ದು, ನಾವು ವಿಚಾರ ಮಾಡಿದ್ದು ಎಲ್ಲವೂ ನಮಗೆ ಸಿಗ್ತದ? ನಿಮ್ಗೆ ಒಂದೆರಡು ಉದಾಹರಣೆಗಳನ್ನು ಕೊಡ್ತೇನೆ. ಮಗು ಇದೆಯಲ್ಲ, ಮೂರು ತಿಂಗಳು ನಾಲ್ಕು ತಿಂಗಳು ಮಗು ಅಥವಾ ಎರಡು ತಿಂಗಳು ಮಗು. ಆ ಮಗುವಿಗೆ ಗೊತ್ತಿರುವುದು ಎರಡೇ ಭಾಷೆ. ಒಂದು ಭಾಷೆ ಅಳೋ ಭಾಷೆ, ಇನ್ನೊಂದು ನಗುವ ಭಾಷೆ. ಈ ಅಳುವ ನಗುವ ಭಾಷೆಯ ಜೊತೆಯಲ್ಲಿ ಅದು ಕೈಕಾಲು ಆಡಿಸ್ತಾನೆ ಇರ್ತದೆ. ಹಾವಭಾವಗಳನ್ನು ಬಾಯಿ ಗಂಟ್ಲ ಮೂಲಕ, ಕಣ್ಣಿನ ಮೂಲಕ, ಮುಖದ ಮೂಲಕ, ಆಂಗಿಕ ಅಭಿನಯದ ಮೂಲಕ ಅಳುವನ್ನು ನಗುವನ್ನು ಮಗು ವ್ಯಕ್ತ ಮಾಡ್ತಾ ಇರ್ತದೆ. ಮಗು ಯಾಕೆ ಅಳುತ್ತದೆ? ಮಗು ತನಗೇನೋ ಅಸುಖ ಆಗಿರುತ್ತೆ, ತನಗೇನೋ ಬೇಕಾಗಿರುತ್ತೆ, ಅದಕ್ಕಾಗಿ ಅಳುತ್ತದೆ. ಮಗು ಅತ್ತಾಗ ಯಾರು ಬರ್ತಾರೆ? ತಾಯಿ ಓಡಿ ಬರ್ತಾಳೆ. ಮಗುವಿಗೆ ತನ್ನ ಅಳುವಿನಿಂದ ನನ್ನ ಹತ್ತಿರಕ್ಕೆ ಯಾರೋ ಒಬ್ಬರು ಬರ್ತಾರೆ ಅಂತ ಗೊತ್ತಾಗೋಗಿದೆ. ಯಾರು ಬರ್ತಾರೆ? ತಾಯಿ ಬರ್ತಾರೆ. ತಾಯಿ ಬಂದು ತನ್ನ ಅಳುವನ್ನು ನಿಲ್ಲಿಸ್ತಾರೆ, ನನ್ನ ಬೇಕು ಬೇಡಗಳನ್ನು ಪೂರೈಕೆ ಮಾಡ್ತಾರೆ. ಒಂದು ಪುಟ್ಟ ಮಗು ಕೂಡ ತಾನು ತಿಳ್ಕೊಂಡಿದೆ, ಅದಕ್ಕೆ ಅಳುವ ಭಾಷೆ ಗೊತ್ತಿದೆ, ನಗುವ ಭಾಷೆ ಗೊತ್ತಿದೆ, ಆಂಗಿಕ ಅಭಿನಯ ಗೊತ್ತಿದೆ. ನೋಡ್ರಿ, ಮಗುಗೆ ನಾವ್ಯಾರು ಏನು ಕಲಿಸಿಲ್ಲ. ಕಲಿಸಿದೀವಾ? ಇಲ್ಲ. ಹುಟ್ಟಿನಿಂದಲೇ ಮಗು ಎರಡು ಭಾಷೆಗಳನ್ನು ಕಲ್ತ್ಕೊಂಡ್ಬಿಟ್ಟಿದೆ. ಒಂದು ಅಳುವ ಭಾಷೆ, ಇನ್ನೊಂದು ನಗುವ ಭಾಷೆ. ಅಳು ನಗುವಿನ ಜೊತೆಗೆ ಆಂಗಿಕ ಅಭಿನಯವನ್ನು ಮಾಡುತ್ತದೆ. ಅಭಿನಯ ಕಲೆ ಯಾರು ಯಾರಿಗೆ ಹೇಳ್ಕೊಡ್ಬೇಕಾಗಿಲ್ಲ, ಮಗುವಿಗೆ ಗೊತ್ತು. ಮಗು ಏನು ಮಾಡ್ತತ? ಅಳ್ತದೆ, ಕೈಕಾಲು ಬಡಿತತೆ, ಮುಖ ಭಾವಾಭಿವ್ಯಕ್ತಿಯನ್ನು ಮುಖದ ಮೂಲಕ, ತನ್ನ ರೋದನದ ಮೂಲಕ, ತನ್ನ ಗಂಟಲಿನ ಮೂಲಕ, ಧ್ವನಿಯ ಏರಿಳಿತದ ಮೂಲಕ ಮಗು ಭಾವಾಭಿನಯವನ್ನು ಮಾಡುತ್ತದೆ.
ಅಂದ್ರೇನಾಯಿತು? ಮಗುವಿಗೆ ಅಳುವುದು ಗೊತ್ತು, ನಗುವುದು ಗೊತ್ತು, ಭಾವಾಭಿನಯ ಮತ್ತು ಆಂಗಿಕ ಅಭಿನಯ ಮಾಡುವುದು ಗೊತ್ತು. ಸೂಕ್ಷ್ಮವಾಗಿ ಗಮನಿಸಿದರೆ ಮಗುವಿನಲ್ಲಿ ಎಷ್ಟೆಲ್ಲ ಕಲೆ ಇದೆಯಲ್ಲ, ಅದು ಅಳುತ್ತದೆ ಯಾಕೆ? ಸಂಬಂಧಪಟ್ಟವರ ಗಮನವನ್ನು ಸೆಳೆಯಬೇಕು, ನನ್ನ ಬೇಡಿಕೆಯನ್ನು ಪೂರೈಸಿಕೊಳ್ಳಬೇಕು. ಮಗುವಿಗೆ ಏನಿರ್ತದೆ? ಏನೋ ಅಲ್ಲಿ ಅಸುಖ ಆಗಿರುತ್ತೆ, ಮಲಗಿದ್ದಲ್ಲಿ ತಾನೇ ಏನೋ ಮಾಡಿಬಿಟ್ಟಿರುತ್ತೆ, ಊಟ ಮಾಡಿದ್ದು ಹಾಲು ಕುಡ್ದು ಮತ್ತೊಂದು ಅದು ಹೊರಗೋಗಿರುತ್ತೆ, ಅದು ಇಸಿ ಪಸಿ ಮಾಡ್ತಾ ಇರುತ್ತೆ ದೇಹಕ್ಕೆ, ಅಥವಾ ಏನೋ ಇರಬೇಕು, ಸೊಳ್ಳೆ ಕಚ್ತಾ ಇರ್ಬೋದು ಸರಿಯಾಗಿ ರಕ್ಷಣೆ ಮಾಡದೆ ಹೋಗಿದ್ರೆ, ಅಥವಾ ಮಲಗಿದ್ದಲ್ಲೇ ಮಲಗಿ ಅದು ಬೆವರು ಮತ್ತೊಂದು ಆಗಿ ಅದು ಮುಲ್ಗುಡ್ತಾ ಇರ್ಬೋದು, ಮತ್ತು ಹಸು ಆಗಿರ್ಬೋದು, ಮತ್ತು ಅದಕ್ಕೆ ಮಲಗಿದ್ದಲ್ಲೇ ಮಲಗಿ ಬೇಸರ ಆಗಿರ್ಬೋದು. ಈಗ ಅನೇಕ ಕಾರಣಗಳು. ಮಗು ಶರೀರ ಕಣ್ರಿ, ಮತ್ತು ತನ್ನ ಶರೀರದ ತೊಂದರೆ ನಿವಾರಣೆಗಾಗಿ ಮಗು ಅಳುತ್ತದೆ, ನಗುತ್ತದೆ, ಅಭಿನಯವನ್ನು ಮಾಡುತ್ತದೆ, ತನ್ನ ಇಚ್ಛೆಯನ್ನು ಪೂರೈಸಿಕೊಳ್ಳುತ್ತದೆ ಅಲ್ವಾ? ಮತ್ತು ಪ್ರಯತ್ನ ಮಾಡಿದ್ರೆ ಮಗು ಕೂಡ ತನ್ನ ಬೇಡಿಕೆಯನ್ನು ಪೂರೈಕೆ ಮಾಡಿಕೊಳ್ಳುತ್ತದೆ ಅಂತ ಇದರಿಂದ ಸಿದ್ಧವಾಗುತ್ತೆ. ಇನ್ನೂ ಒಂದು ಪುಟ್ಟ ಉದಾಹರಣೆ, ನಾವು ರಾತ್ರಿ ಮಲಗ್ತೇವೆ, ಬೆಳಿಗ್ಗೆ ಬೀದಿ ಬಾಗಿಲ ಪ ಏನು ಬಾಗಿಲಿರ್ತದ ಮನೆಯ ಕದವನ್ನು ತೆರಿತೇವೆ. ನಾವು ಬೆಳಿಗ್ಗೆ ಸಂಜೆ ಮುಚ್ಚಿದ ಬಾಗಿಲನ್ನು, ಮುಂಬಾಗಿಲನ್ನು ಯಾವ ಇರ್ತಾವ ಅವು ತೆಗಿತೇವೆ. ಆ ಬಾಗಿಲು ತೆಗಿತಿದ್ದಂಗೆ ಏನಾಗ್ತದೆ ಗಮನಿಸಿದ್ರ ನೀವು? ಕೂಡಲೇ ಸೊಳ್ಳೆಗಳ ಒಳಗೆ ಓಡ್ ಬರ್ತವೆ. ಯಾಕೆ? ಆ ಸೊಳ್ಳೆಗೆ ಗೊತ್ತು, ಈ ಮನೆಗೆ ದ್ವಾರ ಇದು, ಈ ದ್ವಾರದ ಮೂಲಕ ನಾನು ಒಳಗೆ ಪ್ರವೇಶ ಪಡೆಯಬಹುದು. ಒಮ್ಮೆ ಒಳಗೆ ಪ್ರವೇಶ ಪಡ್ಕೊಂಡು ಬಿಟ್ಟರೆ ಈ ಮನೆ ಒಳಗೆ ಮನುಷ್ಯರಿದ್ದಾರೆ, ಬೇಕಾದಂಗೆ ನನಗೆ ಭೋಜನ ಸಿಗುತ್ತೆ. ಅದಕ್ಕೆ ಸೊಳ್ಳೆ ಏನು ಮಾಡ್ತದ? ಆ ಕದಕ್ಕೆ ಮುಂಬಾಗಿಲು ಕದಕ್ಕೆ ಬಂದು ಕಚ್ಕೊಂಡು ಕೂತಿರುತ್ತದು. ಎಲ್ಲಿಯವರೆಗೆ ನಾವು ಬಾಗಿಲು ತೆಗೆಯುವವರೆಗೆ ಅದು ಕಾಯ್ತಾನೆ ಇರ್ತತೆ, ನಿರೀಕ್ಷೆ ಮಾಡ್ತಾನೆ ಇರ್ತತೆ. ಸ್ವಲ್ಪ ಕದ ತೆರೆದ್ರೆ ಸಾಕು, ಕೂಡಲೇ ಅದು ಒಳಗೆ ಬಂದೇ ಬಿಡುತ್ತೆ. ನಾವು ತಡೆಯೋಕ್ಕೆ ನಮ್ಮಿಂದ ಸಾಧ್ಯನೇ ಇಲ್ಲ. ಒಂದು ಕ್ರಿಮಿ, ಒಂದು ಕೀಟ, ಒಂದು ಸೊಳ್ಳೆ ಕೂಡ ತಾನು ಇಚ್ಛಿಸಿದ್ದನ್ನು ಪಡೆಯುವುದಕ್ಕೆ ಮುಂಬಾಗಿಲ ಕದದ ಮೇಲೆ ಕುಳಿತುಕೊಂಡು ಕಾಯ್ತಾನೆ ಇರ್ತತೆ, ನಿರೀಕ್ಷೆ ಮಾಡ್ತಾನೆ ಇರ್ತತೆ. ತತ್ಕ್ಷಣದ ಸೊಳ್ಳೆಯ ನಿರೀಕ್ಷೆ ಏನು? ಮೊದಲು ಮನೆ ಒಳಗೆ ಪ್ರವೇಶ ಪಡಿಬೇಕು. ಅದಕ್ಕೆ ಅಲ್ಲೇ ಗಂಟೆಗಟ್ಟಲೆ ಕಾಯ್ತಾ ಕೂತಿರ್ತದದು. ಸಂಜೆ ಎಂಟು ಗಂಟೆಗೆ ಬಂದಿದೆ ಅಂತ ಇಟ್ಕೊಳ್ಳಿ, ಬೆಳಿಗ್ಗೆ ನೀವು ಎಷ್ಟೊತ್ತು ಕದ ತೆಗಿತೀರಿ, ಆ ಕದ ತೆಗೆದ ಕೂಡಲೇ ಅದು ಒಳಗೆ ಬಂದುಬಿಡುತ್ತದೆ. ಒಂದು ಸೊಳ್ಳೆ ಅದಕ್ಕೆ ಬದುಕೋದು ಏಳೇ ದಿವಸ.
ಏಳು ದಿವಸ ಬದುಕುವ ಈ ಸೊಳ್ಳೆ ಹುಟ್ಟುತ್ತಿದ್ದಂಗೆನೆ ನನ್ನ ಎಲ್ಲಿ ಆಹಾರ ಸಿಗ್ತದೆ, ಎಲ್ಲಿ ಮನುಷ್ಯರು ಸಿಗ್ತಾರೆ, ಅವ್ರನ್ನ ಎಲ್ಲಿ ನಾನು ಭೋಜನ ಮಾಡ್ಬೋದು ಅಂತ ಒಂದು ಕ್ರಿಮಿ ಕೂಡ ಗೊತ್ತು. ಆ ಕಾರಣವಾಗಿ ಆ ರೀತಿಯಲ್ಲಿ ಒಂದು ಸೊಳ್ಳೆ ಕೂಡ ಪ್ರಯತ್ನ ಮಾಡುತ್ತದೆ. ಪ್ರಯತ್ನ ಇಲ್ಲದೆ ಜೀವನದಲ್ಲಿ ಫಲಗಳು ಸಿಗುವುದಿಲ್ಲ. ಈ ಸೊಳ್ಳೆ ಆ್ಯಕ್ಷನ್ನಲ್ಲಿ ಏನು ಕಾಣ್ತೇವೆ? ಮೊದಲನೇದು ವಿಚಾರ ಏನು? ಇದು ಕದ, ಇಲ್ಲಿ ಅಂಟ್ಕೊಂಡು ಕೂತಿದ್ರೆ ಈ ಮನೆ ಬಾಗಿಲ ತೆಗಿತಾರೆ, ಕದ ತೆಗಿತಾರೆ, ಆಗ ನನಗೆ ಒಳಗೆ ಹೋಗ್ಬೋದು. ಮೊದಲು ವಿಚಾರ ಬಂತು ಸೊಳ್ಳೆಗೆ, ಆ ಕದಕ್ಕೆ ನಾನು ಅಂಟ್ಕೊಂಡು ಕೂತ್ಕೋಬೇಕಂತ. ನಂತರ ಕದ ತೆರೆದ್ವಿ, ಅದು ಪ್ರಯತ್ನ ಮಾಡಿ ಒಳಗೆ ಬಂದ್ಬಿಡ್ತು. Thought action. ಒಂದು ಕ್ರಿಮಿ ಸೊಳ್ಳೆಗೆ ಕೂಡ ಎರಡು ಸಂಗತಿಗಳು ಗೊತ್ತು. ಒಂದು ಥಾಟ್, ಇನ್ನೊಂದು ಆ್ಯಕ್ಷನ್. ಒಂದು ವಿಚಾರ, ಇನ್ನೊಂದು ಪ್ರಯತ್ನ. ಈ ಜಗತ್ತಿನಲ್ಲಿ ಪ್ರತಿಯೊಂದು ಜೀವಿಯೂ ಕೂಡ ವಿಚಾರ ಮಾಡ್ತದೆ. ಸೊಳ್ಳೆಗೂ ಕೂಡ ಮೆದುಳದ, ಅದು ವಿಚಾರ ಮಾಡ್ತದೆ. ನನಗೆ ಆಹಾರ ಹಸಿವು ಎಲ್ಲಿ ಸಿಗ್ತದೆ ವಿಚಾರ ಮಾಡೋದೇನು ಮಾಡ್ತದೆ? ಮುಂಬಾಗಿಲು ಕದಕ್ಕೆ ಬಂದು ಕೂತ್ಕೋತದೆ. ಕದ ತೆಗಿತಿದ್ದಂಗೆ ಒಳಗೆ ಬಂದ್ಬಿಟ್ಟು ಅದು ಕೂಡಲೇ ಏನು ಮಾಡ್ತದೆ ಗೊತ್ತದನ? ನಮಗೆ ಕಚ್ಚಕ್ಕೆ ಬರಲ್ಲ, ತನ್ನ ಸೇಫ್ಟಿ ನೋಡ್ತದ. ಮೇಲೆ ತಾರಸಿ ಹಂಚಿರ್ತದಲ್ಲ ಗೋಡೆ, ಆ ತಾರಸಿ ಹಂಚಿ ಹೋಗಿ ತನ್ನ ಸೇಫ್ಟಿ ಎಲ್ಲಿದೆ ಅಲ್ಲಿ ಹೋಗಿ ಕೂತ್ಕೋತದೆ. ಅಂದ್ರೇನು, ನಾನು ಯಾರ ಕೈಗೂ ಸಿಗಬಾರದು, ಅಲ್ಲಿ ಹೋಗಿ ಕೂತ್ಕೋತದೆ. ಅಲ್ಲಿ ಕೂತ್ಕೊಂಡು ನಂತರ ತನ್ನ ಘ್ರಾಣೇಂದ್ರಿಯದ ಮೂಲಕ ಮನುಷ್ಯ ಎಲ್ಲಿದ್ದಾನೆ ಅದನ್ನು ಸರ್ಚ್ ಮಾಡ್ತದೆ. ಮನುಷ್ಯ ಇದ್ದ ಕೂಡಲೇ ಏನು ಮಾಡ್ತದದು, ಅವನ ಹತ್ರ ಬರ್ತದೆ. ಒಮ್ಮೆಲೆ ಕಚ್ಚುತ್ತ, ಕಚ್ಚಲ್ಲ, ಪ್ರದಕ್ಷಿಣೆ ಮಾಡುತ್ತದ. ಮನುಷ್ಯನ ಸುತ್ತ ಹಾರಾಡ್ತದೆ. ಮೂರ್ನಾಲ್ಕು ಸುತ್ತು, ಏಳೆಂಟು ಸುತ್ತು ಅದು ಪ್ರದಕ್ಷಿಣೆ ಮಾಡ್ತದೆ. ಒಂದು ಸೊಳ್ಳೆಗೂ ಕೂಡ ಗೊತ್ತು, ಕೂಡಲೇ ಕಚ್ಚಿದ್ರೆ ಬಡ್ದಾಕ್ಬಿಡ್ತಾರೆ ಅಂತ. ಅದಕ್ಕೇನು ಮಾಡ್ತದೆ, ನನಗೆ ಸೇಫ್ಟಿಯಾದ ಸ್ಥಳ ಯಾವುದು, ಕಚ್ಚಲಿಕ್ಕೆ ನಾನು ಎಲ್ಲಿ ಕೂತ್ಕೋಬೇಕು, ಅವನು ಮನುಷ್ಯ ಬಡಿದ್ರು ನಾನು ಅವನ ಕೈಗೆ ಸಿಗಬಾರ್ದು, ನಾನು ಎಲ್ಲಿ ರಕ್ತ ಹೀರ್ಕೊಂಡು ಪಾರಾಗಿ ಹೋಗ್ಬಿಡ್ಬೇಕು. ಒಂದು ಸೊಳ್ಳೆ ಕೂಡ ಪ್ರಯತ್ನ ಮಾಡಬೇಕಾದ್ರೆ ಎಷ್ಟು ಎಚ್ಚರಿಕೆಯನ್ನು ವಹಿಸ್ತದೆ ನೋಡಿ. ತನ್ನ ಪ್ರಾಣ ಸಂರಕ್ಷಣೆ ಮಾಡಿಕೊಳ್ಳುತ್ತದೆ. ನಾನು ಹೇಗೆ ಜೀವಂತ ಇರಬೇಕು ಅನ್ನೋ ಕಾಳಜಿಯನ್ನು ವಹಿಸ್ತದೆ. ನಂತರ ಈ ಮನುಷ್ಯನಿಗೆ ನಾನು ಎಲ್ಲಿ ಕಚ್ಚಿ, ಎಲ್ಲಿ ಪಾರಾಗಿ, ಎಲ್ಲಿ ದೂರ ಹೋಗಿ ಕೂತ್ಕೋಬೇಕು ಅಂತ ಗೊತ್ತು.
ನಮ್ಮ ಜೀವನದ ಪ್ರತಿಯೊಂದು ಕ್ರಿಯೆಗಳು ಕೂಡ ವಿಚಾರ ಮತ್ತು ಪ್ರಯತ್ನದಿಂದಲೇ ಕೂಡಿರ್ತವೆ. ಮೊದಲು ವಿಚಾರ ಬರ್ತದ, ನಂತರ ಪರಿಪೂರ್ಣವಾದ ಪ್ರಯತ್ನವನ್ನು ಮಾಡ್ತೀವಿ, ಆಗ ನಮಗೆ ಯಶಸ್ಸು ಸಿಗ್ತದೆ. ಧ್ಯಾನ ಕೂಡ ಹಾಗೆಯೇ. ಬೆಳಿಗ್ಗೆ ಮೂರು ಮೂವತ್ತಕ್ಕೆ ಧ್ಯಾನ ಮಾಡ್ತೀವಿ, ಒಂದು ದಿನ ಸಾಲದಲ್ಲ, ಒಂದು ತಿಂಗಳು ಸಾಲುವುದಿಲ್ಲ. ನಿರಂತರವಾಗಿ ನಾವು ಪ್ರಯತ್ನವನ್ನು ಮಾಡ್ತಾನೆ ಇರಬೇಕು. ಧ್ಯಾನ ಏನಿದೆಯಲ್ಲ ಅದು ವಿಚಾರ, ಧ್ಯಾನಕ್ಕೆ ಕೂತ್ಕೊಳ್ಳೋದೇನಿದೆಯಲ್ಲ ಅದು ಪ್ರಯತ್ನ. ಧ್ಯಾನಕ್ಕೆ ಕುಳಿತುಕೊಂಡ್ಮೇಲೆ ನಂತರ ಏನಿದೆ, ಈ ಆಜ್ಞಾಚಕ್ರದಲ್ಲಿ ಅನೇಕ ಒಳಹುಗಳು, ವಿಚಾರದ ಕಿರಣಗಳು, ಸ್ಫುರಣಗಳು ಅಲ್ಲಿ ನಿಷ್ಪನ್ನವಾಗ್ತವ, ಉಂಟಾಗ್ತವ, ಸ್ಪಂದನಗಳಾಗ್ತವ. ಅಲ್ಲಿ ಆ ಶ್ರೇಷ್ಠವಾದ ವಿಚಾರಗಳನ್ನು ನಮ್ಮ ಬದುಕಿಗೆ ಯಾವುದು ಶ್ರೇಯಸ್ಸನ್ನು ತಂದು ಕೊಡುತ್ತದೆ ಅದನ್ನು ದೃಢವಾಗಿ ಹಿಡಿದು ಆ ದಾರಿಯಲ್ಲಿ, ಆ ಬೆಳಕಿನಲ್ಲಿ ಮುಂದುವರಿಯಬೇಕು. ಆ ರೀತಿಯಾಗಿ ನಾವು ಮುಂದುವರಿದಾಗ ನಮಗೆ ಬೇಕಾದ ಫಲಗಳನ್ನು ನಾವು ನಿರಂತರ ಇಂತಹ ಪ್ರಯತ್ನದಿಂದ ಪಡೆಯಬಹುದು. ಪ್ರಯತ್ನದ ಹೆಚ್ಚು ಕುಂದಿನಂತೆ ಎಂದಾಗಲಿ ಮುಂದಾಗಲಿ ಫಲ ಪದವನು ಈಯದೆ ಮಾಣವು ಎಂಬುದು ಚನ್ನಬಸವಣ್ಣನವರ ವಚನದ ಒಂದು ಸಾಲು. ಅವ್ರು ಏನು ಹೇಳ್ತಾರೆ ಈ ವಚನದಲ್ಲಿ ಎಂಬುದಾಗಿ ಹೇಳಿದರೆ, ಪ್ರಯತ್ನದ ಹೆಚ್ಚು ಕುಂದಿನಂತೆ ಎಂದಾಗಲಿ ಮುಂದಾಗಲಿ ಫಲ ಪದವನು ಈಯದೆ ಮಾಣವು. ಈ ವಾಕ್ಯಕ್ಕೆ ಎರಡು ಉದಾಹರಣೆಯನ್ನು ಕೊಡ್ತೇನೆ. ರೈತರು ಬೇಸಾಯ ಮಾಡ್ತಾರೆ. ಬೇಸಾಯ ಮಾಡಿದಾಗ ಹುರುಳಿ ಹುರುಳಿ ಕಾಳು ಹಾಕಿದರೆ ಹುರುಳಿ ಕಾಳು ಬೆಲೆ ಬೆಳೆ, ಹುರುಳಿ ಕಾಳು ಬಿತ್ತನೆ ಮಾಡಿದರೆ ಹುರುಳಿ ಕಾಳು ಫಸಲು ನಮಗೆ ಸಿಗುತ್ತದೆ. ಕಡಲೆಕಾಯಿ ಬೀಜ ಬಿತ್ತಿದರೆ ಕಡಲೆಕಾಯಿ ಫಸಲು ಬರ್ತದ, ಕಡಲೆ ಬಿತ್ತಿದರೆ ಕಡಲೆ ಬರ್ತದ. ಬೀಟೆ ಮರ, ತೇಗದ ಮರ, ಶ್ರೀಗಂಧದ ಮರ ಬಿತ್ತನೆ ಮಾಡಿದರೆ ಶ್ರೀಗಂಧದ ಮರ ಫಸಲು ಬರ್ತದೆ. ಶೇಂಗಾ ಐದು ತಿಂಗಳು ಆರು ತಿಂಗಳ ಬೆಳೆ ಫಸಲು ಬರ್ತದ. ಶ್ರೀಗಂಧ, ಬೀಟೆ, ತೇಗ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಫಸಲು ಬರ್ತದ. ಮೂರು ತಿಂಗಳು ಆರು ತಿಂಗಳು ಬೆಳೆಗಳು ಕಡಿಮೆ ಮೌಲ್ಯವನ್ನು ತ ತಂದು ಕೊಡ್ತವೆ. ಇಪ್ಪತ್ತು ಇಪ್ಪತ್ತೈದು ವರ್ಷದ ಫಲಗಳು ಹೆಚ್ಚಿನ ಮೌಲ್ಯದ ಬೆಲೆಯನ್ನು ತಂದು ಕೊಡ್ತವೆ.
ದೀರ್ಘಾವಧಿ ಬೆಳೆ, ಹ್ರಸ್ವಾವಧಿ ಬೆಳೆ. ದೀರ್ಘಾವಧಿ ಬೆಳೆಯಿಂದ ಹೆಚ್ಚು ಫಲವನ್ನು ಪಡೆಯಬಹುದು, ಹ್ರಸ್ವಾವಧಿ ಬೆಳೆಯಿಂದ ಕಡಿಮೆ ಫಲಗಳು ಸಿಗುತ್ತವೆ. ಹಾಗೆ ಧ್ಯಾನ ಕೂಡ ಅಷ್ಟೇ. ಕೆಲವೇ ದಿನ ಧ್ಯಾನ ಮಾಡಿದರೆ ಕೆಲವೇ ದಿನಗಳ ಫಲ, ಹೆಚ್ಚು ದಿನಗಳ ಕಾಲ ಧ್ಯಾನವನ್ನು ಮಾಡಿದರೆ ಹೆಚ್ಚು ಧ್ಯಾನದ ಫಲ. ಇದು ನಮ್ಮ ಜೀವನ ನಮ್ಮ ಪ್ರಯತ್ನವನ್ನೇ ಅವಲಂಬಿಸಿದೆ. ನಾವು ಎಷ್ಟೆಷ್ಟು ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ ಅಷ್ಟೆಷ್ಟು ಫಲಗಳು ಸಿಗುತ್ತಾ ಹೋಗ್ತವೆ. ಒಂದು ಪ್ರಯತ್ನಕ್ಕೆ ಜೀವನ ಪರ್ಯಂತ ಎಲ್ಲ ಫಲಗಳು ಸಿಗ್ತವೆ ಅಂತೇನಿಲ್ಲ. ನಿರಂತರ ಪ್ರಯತ್ನ ಮುಂದುವರಿಸ್ತಾನೆ ಇರಬೇಕು, ಮುಂದುವರಿಸ್ತಾನೆ ಇರಬೇಕು. ಎಲ್ಲಿಯವರೆಗೆ ನಮ್ಮ ಜೀವನ ಇರ್ತದೆ ಅಲ್ಲಿಯವರೆಗೆ ನಾವು ಪ್ರಯತ್ನವನ್ನು ಮಾಡಬೇಕು. ಆಗ ಮಾತ್ರ ನಮಗೆ ಯಶಸ್ಸು, ಪ್ರಗತಿ, ಶ್ರೇಯಸ್ಸು ಸಿಗ್ತದೆ. ಆದ ಕಾರಣ ಈ ಕ್ಷಣ ನಾನು ಮಾಡ ಉದಾಹರಣೆಗೆ ನೋಡ್ರಿ, K A S I A S ಪರೀಕ್ಷೆ ಮಾ ಕೂಡ್ತಾರೆ. ಆ ಪರೀಕ್ಷೆಯಲ್ಲಿ ತೇರ್ಗಡೆಗೊಳ್ಳಬೇಕಾದ್ರೆ ಅವರು ಅದೆಷ್ಟು ಪ್ರಯತ್ನ ಹಾಕ್ತಾರೆ ಗೊತ್ತಿದೆಯಾ? ಅಪಾರವಾದ ಪ್ರಯತ್ನವನ್ನು ಹಾಕ್ತಾರೆ. ಮತ್ತೆ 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 ಸ್ಟಡೀಸು, ಅಭ್ಯಾಸ, ಪ್ರಯತ್ನ, ನಿರಂತರ ಮಾರ್ಗದರ್ಶನ ಎಲ್ಲವನ್ನೂ ಪಡೆದುಕೊಳ್ಳುತ್ತಾರೆ. ಕೆಲವು ಸರಿ ಒಂದೇ ಅಟೆಂಪ್ಟಿಗೆ ಪಾರ ಪಾಸ್ ಆಗ್ತಾರೆ, ಕೆಲವರು ಎರಡು ಅಟೆಂಪ್ಟಿಗೆ ಪಾಸ್ ಆಗ್ತಾರೆ, ಕೆಲವರು ಮೂರು ಅಟೆಂಪ್ಟಿಗೆ ಪಾಸ್ ಆಗ್ತಾರೆ, ಕೆಲವರು ನಾಲ್ಕು ಅಟೆಂಪ್ಟಿಗೆ ಪಾಸ್ ಆಗ್ತಾರೆ. ಹೀಗೆ ಅವರ ಪ್ರಯತ್ನ ಹೇಗೆ ಇರ್ತದೆ ಅದರಂಗೆ ಫಲಗಳು ಸಿಗ್ತವೆ. ಹಾಗೆ ಧ್ಯಾನ ಕೂಡ ಅಷ್ಟೇ. ನಾವು ಧ್ಯಾನ ಮಾಡಿದರೆ ನಮ್ಮ ಧ್ಯಾನ ಎಷ್ಟು ಮೌಲಿಕವಾದದ್ದು, ಶ್ರೇಷ್ಠವಾದದ್ದು ಇರ್ತದೆ, ಅದಕ್ಕೆ ಅನುಗುಣವಾಗಿ ನಮಗೆ ಫಲಗಳು ಸಿಗ್ತವೆ. ಈಗ ಆರು ಉಸಿರಾಟಗಳು, ದೀರ್ಘ ಧ್ಯಾನ. ಶಿವನೊಲಿದನೀಗ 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 ಶಿವನೊಲಿದನೀಗ.
ಓಂ ಶಾಂತಿ ಶಾಂತಿ ಶಾಂತಿ.
ಶಿವನೊಲಿದನೀಗ ಶಿವನೊಲಿದನೀಗ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.